Hi friends, welcome back to my YouTube channel ExamMaster Academy. ಈ ಒಂದು ವಿಡಿಯೋದಲ್ಲಿ ನಾವು Teleperformance ಒಂದು ಜಾಬ್ ವೇಕೆನ್ಸಿ ಬಗ್ಗೆ ನೋಡೋಣ. ಇದು ಪೋಸ್ಟ್ ಬಂದುಬಿಟ್ಟು ಏನಿದೆ, Customer Care Executive ಅಂತ ಹೇಳಿದೆ. ಅಂದರೆ ಗ್ರಾಹಕ ಸೇವಾ ಕಾರ್ಯನಿರ್ವಾಹಕ ಅಂತ ಹೇಳಿ ಒಂದು ಪೋಸ್ಟ್ ಇದೆ. ಇದು ಯಾವ್ಯಾವ ಲೊಕೇಶನಲ್ಲಿ ಕರೆದಿದ್ದಾರೆ ಅಂದರೆ ಚೆನ್ನೈ ಆಗಿರ್ಬೋದು, ಮೋಹಾಲಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಗುರ್ಗಾಂವ್ ಆಗಿರ್ಬೋದು ಮತ್ತು ಕೋಲ್ಕತ್ತಾ. ಈ ಲೊಕೇಶನ್ಗಳಲ್ಲಿ, ಈ ಸ್ಥಳದಲ್ಲಿ ಈ ಒಂದು ವೇಕೆನ್ಸಿಯನ್ನು ಕರೆದಿದ್ದಾರೆ. ಇದಕ್ಕೆ ಅರ್ಹತೆ ನೋಡೋದಾದರೆ ನೀವು ಹನ್ನೆರಡನೇ ತರಗತಿ ಪಾಸಾಗಿರ್ಬೋದು ಅಥವಾ ನೀವು ಪದವೀಧರ ಆಗಿರ್ಬೋದು. ಈ ಒಂದು ವೇತನ ನೋಡೋದಾದರೆ, ಈ ಒಂದು ಪೋಸ್ಟಿಗೆ ವೇತನ ನೋಡೋದಾದರೆ ಇದು ಒಂದೂವರೆ ಲಕ್ಷದಿಂದ ಮೂರು ಲಕ್ಷ ಪ್ರತಿ ವರ್ಷಕ್ಕೆ ನಿಮಗೆ ಕೊಡುತ್ತಾರೆ. ಇಲ್ಲಿ ನೀವು ಫ್ರೆಷರ್ ಆಗಿನೂ ಜಾಯ್ನ್ ಆಗ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಆಗಿ ನೀವು ಈ ಜಾಬಿಗೆ ಜಾಯ್ನ್ ಆಗ್ಬೋದು. ಸೊ ಇಲ್ಲಿ Customer Care Executive ಅಂದರೆ ಯಾವ ಥರ ಇರುತ್ತೆ ಅಂದರೆ, ಇದು ಒಂದು Teleperformance ಬೇಸ್ಡ್ ಕಂಪ್ನಿ ಇದೆ. ಇಲ್ಲಿ ಎಂಬತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಈ Teleperformance ಕಂಪ್ನಿದು ಬ್ರ್ಯಾಂಚಸ್ಗಳಿವೆ. ಇವರ ಮೇನ್ ಪ್ರಾಮುಖ್ಯತೆ ಏನಪ್ಪ ಏನಂದರೆ ಸೇಲ್ಸ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಬಿಸ್ನೆಸ್ ಗ್ರೋತ್ ಆಗಿರ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್ ಆಗಿರ್ಬೋದು, ಕಮ್ಯುನಿಕೇಷನ್ಸ್ ಆಗಿರ್ಬೋದು, ಈ ಸ್ಕಿಲ್ಸ್ಗಳನ್ನು ಒಂದು ಒಳಗೊಂಡಿರುವಂಥ ಒಂದು ಕಂಪ್ನಿಯಾಗಿದೆ. ಇಲ್ಲಿ ನಿಮ್ಮ ಈ ಜಾಬಿಗೆ ನೀವು ನಿಮ್ಮ ಪೊಸಿಷನ್ ಏನಿದೆ, ಯಾವ ಥರ ವರ್ಕ್ ಮಾಡಬೇಕಪ್ಪ ಅಂದರೆ, ಇಲ್ಲಿ ಕೆಲವೊಂದು ಕಂಪ್ನಿಗಳಲ್ಲಿ ಏನಿರುತ್ತದೆ, ನೀವು ಸೇಲ್ಸ್ ಮಾಡಬೇಕಾಗಿರುತ್ತದೆ, ಟಾಸ್ಕ್ ಇರುತ್ತದೆ, ಸೇಲ್ಸ್ ಟಾರ್ಗೆಟ್ ಇರುತ್ತದೆ. ಸೊ ಆ ನೀವು ಸೇಲ್ಸ್ನ ಟಾರ್ಗೆಟ್ ಅಚೀವ್ ಮಾಡಿದರೆ ನಿಮಗೆ ಇನ್ಸೆಂಟಿವ್ ಕೂಡ ಸಿಗುತ್ತದೆ. ಮತ್ತು ಇವಾಗ ಕಸ್ಟಮರು ಒಂದು ಪ್ರಾಡಕ್ಟ್ ತೊಗೊಂಡಿರ್ತಾರೆ ನಿಮ್ಮದು ಕಂಪ್ನಿದು, ಆ ಕಂಪ್ನಿದು ಪ್ರಾಡಕ್ಟ್ ಡ್ಯಾಮೇಜ್ ಆಗಿರ್ಬೋದು ಅಥವಾ ಅವರಿಗೆ ಆ ಪ್ರಾಡಕ್ಟ್ನಲ್ಲಿ ಏನೋ ದೋಷ ಲೋ ದೋಷ ಲೋಷ ಕಂಡು ಬಂದರೆ ಆ ದೋಷಗಳ ಪರಿಹಾರ ಮಾಡಲು ಅವರಿಗೆ ನಿಮಗೆ ಕಾಲ್ ಮುಖಾಂತರ ಆಗಿರ್ಬೋದು ಅಥವಾ ಚಾಟ್ ಮುಖಾಂತರ ಆಗಿರ್ಬೋದು ಅಥವಾ ಮೇಲ್ ಮುಖಾಂತರ ಆಗಿರ್ಬೋದು, ಅವರು ತಮ್ಮ ಅನಿಸಿಕೆಗಳನ್ನು ಅಥವಾ ತಮ್ಮ ಕಂಪ್ಲೇಂಟ್ ಏನು ಮಾಡ್ತಾರೆ ಒಂದು ಮೆ ಮುಖ ಒಂದು ಮೆಸೇಜಿನ ಮುಖಾಂತರ ನಿಮಗೆ ಸೆಂಡ್ ಮಾಡ್ತಾರೆ. ಸೊ ನೀವು ಅದಕ್ಕೆ ಅಚ್ಚುಕಟ್ಟಾಗಿ ನೀವು ಅದಕ್ಕೆ ಸರಿಯಾದ ಆನ್ಸರ್ ಮಾಡಬೇಕು, ಸರಿಯಾಗಿ ರಿಪ್ಲೈ ಕೊಡಬೇಕು. ಅವರ ಎಲ್ಲ ಏನಿದೆಲ್ಲ ಸಮಸ್ಯೆಗಳನ್ನು ನೀವು ಬಗೆಹರಿಸಿ ಅವರಿಗೆ ನೀವು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಒದಗಿಸಿಕೊಡಬೇಕಾಗುತ್ತದೆ. ಸೊ ಈ ಜಾಬ್ ವೇಕೆನ್ಸಿ ನೀವು ಬೆಂಗಳೂರಿನಲ್ಲಿ ಮಾಡ್ತೀರಿ ಅಂದರೆ, ಬೆಂಗಳೂರಿನಲ್ಲಿ ಮಾರ್ತಹಳ್ಳಿ ಅಂಥೇಳಿ ಒಂದು ಲೊಕೇಶನಲ್ಲಿ ಡೆವಾಸಿಸ್ ಅಂತೇಳಿ ಒಬ್ಬರು ಎಚ್ ಆರ್ ಇದ್ದಾರೆ. ಸೊ ಅವರು ಕಾಂಟ್ಯಾಕ್ಟ್ ನಂಬರನ್ನು ನಿಮಗೆ ಶೇರ್ ಮಾಡ್ತೀನಿ. ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡೋಕೆ ಮುಖಾಂತರ ನೀವು ನೀವು ಜಾಬ್ ಇಂಟರ್ವ್ಯೂಗೆ ಹೋಗ್ಬೋದು. ಸೊ ಇಂಟರ್ವ್ಯೂ ಸೆಕ್ಷನ್ನ ಅಟೆಂಡ್ ಆಗ್ಬೋದು. ಸೊ ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಬಹುದು. ಧನ್ಯವಾದಗಳು.